ಸ್ವಾಮಿ ಪರಮಾತ್ಮ ನಮ್ಮಪ್ಪಳಿಕೋಯ್ ಹೊಳಿಕೋಯ್ ಇಲ್ಲ ಇಲ್ಲಿ ಇಲ್ಲೊಂದು ಸ್ವಾಮಿತ್ಮ ನಮ್ಮಪ್ಪ ಇಲ್ಲೊಂದು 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 ನೋಡ್ರಿ ನಡ್ರಿ ಒಳಿಕ್ ನೋಡ್ರಿ ಒಳಿಕ್ ನಡ್ರಿ

ಪರಮಾತ್ಮ ಅಲ್ಲಿ ಯಾಕಣ ಅಷ್ಟೊಂದು ಗಾಬ್ರಿ ಮಾಡಿಟ್ಟಿದ್ರೆ ಆ ಮೂಲೆಯಲ್ಲೇ ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು ಹೊಡಿತಾ ಬಂದು ಈಚೆಗೆ ಒಳಗೆ ಸ್ವಾಮಿ ಪರಮಾತ್ಮ ನಮ್ಮ ಅಪ್ಪ ಮ್ಮ ಇಂದೇನಿದೆ ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತಾವೆ ಸುಮ್ನೆ ಒಳ್ಳೇದು ಪಡಗಿತಾವನೆ ಕೇಳಿಕೊಳಿದ್ರೆ हेलो एळू एळू टडवाडक बंद पडबलो ड्रमने आतले ओळसी ड्रम पुडी पुडी एळू पारळवा केन केन नमगा आहा बरेक बरेक लसंतर आणि प्रमाण सुरूले खोगी हूं हूं बार बारण तीन दोंग पण आत्मा तीन न तीन ನಿಮ್ಮ ಹತ್ರ ಪಟಾಕಿದವಮ್ಮ ಪಟಾಕಿ ಇಲ್ಲ ಅಣ್ಣ ಪಟಾಕಿ ಇದಾವಂಟಿ ಅದು ಬಂತು ಕಡಿಕೆ ಯಾವ್ದು ಮಧ್ಯದ ನೀ ಕಣ ಎರಡು ಮಧ್ಯದಲ್ಲಿ ಭೀಮ ಎಲ್ಲಿದ್ದೀ ನಮ್ಮೂರಲ್ಲಿ ಇದೆಯಾ ನೀವು ಭೀಮಾ ಅದೇ ಭೀಮನಾ ಸಾಕು ಈಗ ನಷ್ಟಪಡಿರದೆ ಸಾಕು ನಡಿಯ ನಮ್ಮಪ್ಪ ಕೈ ನಡಿಯಪ್ಪ ಸಾಕು ನಡಿಯಪ್ಪ ಸಾಕು ನಡಿಯ ಭಗವಂತ ನಡಿಯಪ್ಪ ಸ್ವಾಮಿ ಹ್ಮ್ तो येंत इला ओए नेडा ओए चुरले इकडे बन्नी तू हिंदुत्वाने ओए ए आदरंदार सुकीत स्वामी परमात्मा

तेला आकडत बंतला अधिके समजायचो हे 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 यक हे हळद करीमेत सोगत द्या वा हे नाही नाही रे ओ नडी नडी गोपे उळिकवा हे कमी રે ગાડી ગા એ હું હડધાડ આ રહા હતા હેલો ગુડુતા નડીવાગા હેલો ગુડુતા એય એય એમ ના બે ગાડી ગાડી ગા તાક કુતી ગા યે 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 ઓગો ઓદા ગાડી તાક તા યાર મને પટકીલવા યાર મને પટકીલવા મૂરણ ઓન પટકીલ એય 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 અને કુસ્તી બિધીລະ દો કુસ્તી બિધીລະ સમાજ મારતીરા ધનાક कति कुरी कतिकुडी धन बिच के बेगा